ಇಂದಿನಿಂದ GST ಬೆಲೆಯನ್ನ ಕೇಂದ್ರ ಸರ್ಕಾರ ಇಳಿಸಿರೋದು, GST ಕಡಿತದಿಂದ ಬಡವರಿಗೆ ಬಹಳಷ್ಟು ಅನುಕೂಲ ಆಗತ್ತೆ ಅಂತ ಆರ್ಥಿಕ ತಜ್ಞ ವಿಜಯ್ ರಾಜೇಶ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಭಾರತೀಯರ ಆರ್ಥಿಕತೆ ಸುಧಾರಣೆ ಆಗತ್ತೆ, ಜನರ ಕೊಳ್ಳುವಿಕೆಯ ಶಕ್ತಿ ಕೂಡ ಹೆಚ್ಚಾಗತ್ತೆ ಅಂತ ಹೇಳಿದ್ದಾರೆ. ಭವಿಷ್ಯದಲ್ಲಿ ಮತ್ತಷ್ಟು ಸುಧಾರಣೆಗಳಾಗುವಂತ ನಿರೀಕ್ಷೆ ಇದೆ ಅಂತ ಹೇಳಿ ಅವರು Suvarna News ಜೊತೆಗೆ ಮಾತನಾಡುವಂತ ಸಂದರ್ಭದಲ್ಲಿ ಹೇಳಿದ್ದಾರೆ.
ದೇಶದಾದ್ಯಂತ ಹೊಸ GST ಜಾರಿಯಾಗ್ತಾ ಇದೆ. ಹೊಸ GSTಯಲ್ಲಿ 2-3 ಸ್ಲ್ಯಾಬ್ಗಳನ್ನು ಮಾರ್ಪಾಡು ಮಾಡಲಾಗಿರ್ತಕ್ಕಂಥದ್ದು. ಈ ಸ್ಲ್ಯಾಬ್ಗಳ ಮಾರ್ಪಾಡಿನಿಂದಾಗಿ ಸಾಕಷ್ಟು ಬಡ ಹಾಗೂ ಮಧ್ಯಮ ವರ್ಗಕ್ಕೆ ಹೆಲ್ಪ್ ಆಗುತ್ತೆ ಅಂತ ಕೂಡ ಹೇಳಲಾಗ್ತಿದೆ. ಹಾಗಾದರೆ ನಿಜವಾಗ್ಲೂ ಕೂಡ ಯಾವೆಲ್ಲ ಸ್ಲ್ಯಾಬ್ಗಳು ಇಳಿಕೆ ಆಗಿದೆ, ಈ ಸ್ಲ್ಯಾಬ್ಗಳಿಂದ ಬಹಳ ಉಪಯುಕ್ತ ಆಗ್ತಿರುವಂಥದ್ದು ಯಾರಿಗೆ, ದೇಶಕ್ಕೆ ಈ ಸ್ಲ್ಯಾಬ್ಗಳ ಇಳಿಕೆಯಿಂದ ಯಾವ ರೀತಿ ಆರ್ಥಿಕವಾಗಿ ಉಪಯುಕ್ತವಾಗಲಿದೆ ಅನ್ನುವಂಥ ವಿಚಾರವಾಗಿ ಮಾತಾಡಲಿಕ್ಕೆ ನಮ್ಮ ಜೊತೆ ಆರ್ಥಿಕ ತಜ್ಞರಾಗಿರುವಂತಹ ವಿಜಯ್ ರಾಜೇಶ್ ಅವರಿದ್ದಾರೆ. ಬನ್ನಿ ಅವರ ಹತ್ರ ಮಾತಾಡ್ಸೋಣ, ಮತ್ತಷ್ಟು ವಿಚಾರಗಳನ್ನ ಕೇಳಿ ತಿಳ್ಕೊಳ್ಳೋಣ. ಸರ್, ಮೊದಲನೇದಾಗಿ ಹೊಸ GST ಮಧ್ಯಮ ಹಾಗೂ ಬಡವರ್ಗಕ್ಕೆ ಬಹಳನೇ ಅನುಕೂಲ ಅಂತ ಹೇಳಲಾಗ್ತಿದೆ. ಇದು ನಿಜವಾಗ್ಲೂ ಕೂಡ ಒಪ್ಪುವಂತಹ ಮಾತಾ?
ನೋಡಿ, ಇದು ಕೇವಲ ಒಂದು ವರ್ಗ ಮಾತ್ರ ಸೀಮಿತ ಆಗಿರೋದಿಲ್ಲ. ಯಾವುದೇ ಒಂದು ತೆರಿಗೆ ದರ ಬದಲಾವಣೆ ಇದು ಎಲ್ಲ ಜನರಿಗೂ ಆರ್ಥಿಕತೆಗೆ ತುಂಬ ಅನುಕೂಲ ಆಗ್ತಾ ಆಗುತ್ತೆ. ಆದರೆ ನಾವು ಆ ರೀತಿ ಹೇಳ್ಬೋದು. ಯಾಕೆ ಅಂತಂದರೆ ಯಾವುದೇ ಒಂದು ವಸ್ತುಗಳ ಬೆಲೆ ಕಡಿಮೆ ಆದಾಗ ಅದು ಮೊದಲು ಸಹಕಾರಿಯಾಗೋದು ಕೆಳವರ್ಗ ಮತ್ತು ಮಧ್ಯಮದ ವರ್ಗದ ಜನಕ್ಕೆ ತುಂಬ ಅನುಕೂಲ ಆಗುತ್ತೆ. ಯಾಕೆಂತಂದರೆ ಅವ್ರದ್ದೆಲ್ಲ ಬಜೆಟೆಡ್ ಫ್ಯಾಮಿಲಿ ಇರುತ್ತೆ. ಈಗ ಅವ್ರ ತಿಂಗಳ ಒಂದು ಆದಾಯದಲ್ಲಿ 10%ರಷ್ಟು 15ರಷ್ಟು ಉಳಿತಾಯ ಆಗುತ್ತೆ ಅಂತಂದರೆ ಅವರಿಗೆ ಒಂದು ಬಹಳ ದೊಡ್ಡ ಅನುಕೂಲ ಆಗುತ್ತೆ. ಈಗ ಈ GSTನಲ್ಲಿ ಏನಪ್ಪ ಅಂತಂದರೆ ಎಲ್ಲ ವಸ್ತುಗಳ ಮೇಲೆ, ಯಾಕೆಂತಂದರೆ ಅವರು 12% ಇದ್ದನ್ನು ಸ್ಲ್ಯಾಬನ್ನು ತೆಗೆದಿದ್ದಾರೆ ಮತ್ತು 28%ನ ಸ್ಲ್ಯಾಬ್ನ ತೆಗೆದಿದ್ದಾರೆ. 12ರಲ್ಲಿದ್ದ ಬಹಳಷ್ಟು ವಸ್ತುಗಳನ್ನು ಅವರು 5ಕ್ಕೆ ಮತ್ತು ಕೆಲವಕ್ಕೆ 0 ಕೂಡ ಮಾಡಿದ್ದಾರೆ. 28ರಲ್ಲಿದ್ದ ಎಲ್ಲ ವಸ್ತುಗಳನ್ನು ತೆಗೆದುಕೊಂಡು ಬಂದು 18ಕ್ಕೆ ಹಾಕಿದ್ದಾರೆ. ಹಾಗಾಗಿ ಎಲ್ಲ ವರ್ಗದ ವಸ್ತುಗಳ ಬೆಲೆಗಳು ಖಂಡಿತವಾಗ್ಲೂ ಕಡಿಮೆ ಆಗೇ ಆಗುತ್ತೆ. ಹಾಗಾಗಿ ಇದು ಒಂದು ಮಹತ್ತರ ಬದಲಾವಣೆ.
ಓಕೆ, ಸೊ ಸಾಕಷ್ಟು ಜನ ಹೇಳೋ ಪ್ರಕಾರ ಕೊಳ್ಳುವ ಒಂದು ಕೆಪಾಸಿಟಿ ಜಾಸ್ತಿ ಆಗುತ್ತೆ. ಅಂದರೆ ಈಗ ಕಾರ್ ಇರ್ಬೋದು, ಬೈಕು, ಹಾಗೆ ದೊಡ್ಡ ದೊಡ್ಡ ಒಂದು ವಸ್ತುಗಳೇನಿದ್ವು ಅವೆಲ್ಲವನ್ನು ಕೂಡ ಕೊಳ್ಳುವ ಕೆಪಾಸಿಟಿ ಜಾಸ್ತಿ ಆಗೋದ್ರಿಂದ ಭಾರತದ ಆರ್ಥಿಕತೆಗೂ ಕೂಡ ಇದು ಪ್ಲಸ್ ಆಗುತ್ತೆ ಅಂತ.
ಇದು ಖಂಡಿತವಾಗ್ಲೂ ಅದು ನಿಜ. ಯಾಕೆ ಅಂತಂದರೆ ಒಬ್ಬ ವ್ಯಕ್ತಿ ಹತ್ರ ಈಗ ಉದಾಹರಣೆಗೆ ಒಂದು 5,000 ರೂಪಾಯಿ ಅವ್ರದ್ದು ಖರ್ಚಿತ್ತು ಅಂತ ತಿಳ್ಕೊಳ್ಳೋಣ ಪ್ರತಿ ತಿಂಗಳು. ಈ ಒಂದು 12ರಿಂದ 5ಕ್ಕೆ ಹೋಗಿರೋದು ಮತ್ತು 28ರಿಂದ 18ಕ್ಕೆ ಬಂದಿರೋದ್ರಲ್ಲಿ 10%ರಷ್ಟು ಅವ್ರಿಗೆ ಉಳಿಯುತ್ತೆ ಅಂತಂದರೆ 500 ರೂಪಾಯಿಯಷ್ಟು ಅವರಿಗೆ ಉಳಿತಾ ಹೋಗುತ್ತೆ. ಈ 500 ರೂಪಾಯಿನ ಅವ್ರು ಏನು ಮಾಡ್ತಾರಪ್ಪ ಅಂತಂದರೆ ಮತ್ತೆ ಯಾವುದೋ ಒಂದು ವಸ್ತುಗಳ ಮೇಲೆ ಅವ್ರು ಖರ್ಚು ಮಾಡ್ತಾ ಹೋಗ್ತಾರೆ. ಆದ್ದರಿಂದ ಏನಾಗುತ್ತಪ್ಪ ಅಂದರೆ ಆರ್ಥಿಕತೆ ಚೇತರಿಕೆ ಆಗ್ತಾ ಹೋಗುತ್ತೆ. ಆರ್ಥಿಕತೆ ಚೇತರಿಕೆ ಆದಾಗ ಏನಾಗುತ್ತೆ, ಎಲ್ಲರ ಬಳಿ ಹಣದ ಹರಿವು ಬರುತ್ತೆ, ಹಣದ ಲಭ್ಯತೆ ಆಗುತ್ತೆ. ಇದರಿಂದ ತೆರಿಗೆ ಆದಾಯ ಕೂಡ ಸರ್ಕಾರಕ್ಕೆ ಜಾಸ್ತಿ ಆಗ್ತಾ ಹೋಗುತ್ತೆ.
ಸೊ ಭಾರತದ ಆರ್ಥಿಕತೆಗೆ ಈ ಒಂದು GSTಯ ಒಂದು ಪ್ರಮಾಣವನ್ನು ಇಳಿಕೆ ಮಾಡಿರ್ಬೋದು, ಮಾರ್ಪಾಡು ಮಾಡಿರೋದಿರ್ಬೋದು, ಅವೆಲ್ಲವೂ ಕೂಡ ಯಾವ ರೀತಿಯಾಗಿ ಪ್ಲಸ್ ಆಗ್ತಾ ಹೋಗುತ್ತೆ?
ನೀವು ನಿನ್ನೆ ನಮ್ಮ ವಿತ್ತಮಂತ್ರಿಯವರ ಹೇಳಿಕೆ ನೋಡಿದ್ರೆ ಸುಮಾರು 2 ಲಕ್ಷ ಕೋಟಿಯಷ್ಟು ಹಣ ಜನರ ಬಳಿ ಹೆಚ್ಚುವರಿಯಾಗಿ ಉಳಿಯುತ್ತೆ ಈ ತೆರಿಗೆ ದರ ಇಳಿಕೆಯಿಂದ ಅಂತ ಹೇಳಿದ್ದಾರೆ. ಅಂದರೆ ಅದು ಖಂಡಿತವಾಗ್ಲೂ ನಿಜ ಆಗುತ್ತೆ ಕೂಡ. ಯಾಕೆಂತಂದರೆ ನನ್ನ ಒಟ್ಟಾರೆ ತೆರಿಗೆ ದರ ಎಷ್ಟು ನಾವು ತೆರಿಗೆಯನ್ನು ಕಲೆಕ್ಟ್ ಮಾಡ್ತಾ ಇದ್ದೀವಿ, ಅದರಿಂದ ಎಷ್ಟು ವ್ಯವಹಾರ ಆಗುತ್ತೆ, ಈ ತೆರಿಗೆ ದರ ಪರಿಷ್ಕರಣೆಯಿಂದ ಎಷ್ಟು ಹಣ ಅವ್ರಿಗೆ ಉಳಿಯುತ್ತೆ ಅಂತ ಆ ಅಂದಾಜು ಲೆಕ್ಕಾಚಾರದ ಮೇಲೆ ಹೇಳಿದ್ದಾರೆ. ಸೊ 2 ಲಕ್ಷ ಕೋಟಿ ಹಣದಷ್ಟು ಜನರ ಬಳಿ ಲಭ್ಯತೆ ಬಂದಾಗ ಅವರು ಅಷ್ಟು ಮತ್ತೆ ಅವರು ಖರ್ಚು ಮಾಡ್ತಾ ಇರುತ್ತೆ. ಇದರಿಂದ ಆರ್ಥಿಕತೆ ಚೇತರಿಕೆ ಆಗುತ್ತೆ, ಎಲ್ಲರಿಗೂ ಉದ್ಯೋಗ ಸಿಗುತ್ತೆ, ಸರ್ಕಾರಕ್ಕೆ ಹೆಚ್ಚಿನ ತೆರಿಗೆ ಸಿಗುತ್ತೆ.
ಸೊ ಇದಿಷ್ಟು ಹೊಸ GST ಇವತ್ತಿನಿಂದ ಏನು ಹೊಸದಾಗ GSTಯ ಒಂದು ಮಾರ್ಪಾಡಾಗಿರುವಂಥ ಪರಿಷ್ಕೃತ ದರ ನಮಗೆ ಅಪ್ಲೈ ಆಗ್ತಾ ಇದೆ, ಅದ್ರ ಬಗ್ಗೆ ಆರ್ಥಿಕ ತಜ್ಞರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಸಂತೋಷ್ ಜೊತೆ ರಕ್ಷಾ, Asianet Suvarna News, ಬೆಂಗಳೂರು.
ಇದು Asianet news network ಪ್ರಸ್ತುತಿ.